ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ವಿಶೇಷವಾಗಿ ಹಸ್ತ ಸಾಮುದ್ರಿಕೆ ಅಂತಕ್ಕಂಥ ವಿಚಾರ ಏನಪ್ಪ ಇದು ಅಂತ ಹೇಳಿದ್ರೆ, ಮೂರು ಸಾವಿರ ಹಸ್ತಗಳನ್ನ ಹಿಂದೆ ಮಹಾ ಮಹಾ ಋಷಿಗಳೆಲ್ಲ ರಿಸರ್ಚನ್ನು ಮಾಡಿ ಸಾಕಷ್ಟು ವಿಚಾರವನ್ನು ಹೇಳಿಬಿಟ್ಟಿದ್ದಾರೆ. ನಮ್ಮ ಹಣೆಯಲ್ಲಿ ಭಗವಂತ ಹೇಗೆ ಹಣೆ ಬರಹವನ್ನು ಬರೆದಿದ್ದಾನೋ ಅದೇ ರೀತಿಯಲ್ಲಿ ಕೈಯಲ್ಲೂ ಕೂಡ ಬರೆದಿದ್ದಾನೆ. ಅಂತಹ ಅದ್ಭುತವಾಗಿರ್ತಕ್ಕಂಥದ್ದು ಹಸ್ತರೇಖೆ. ಈಗೆಲ್ಲ ಬಹಳ ಹಿಂದೆ ಎಲ್ಲ ಬಹಳಷ್ಟು ಜನ ಹಸ್ತ ಹಸ್ತ ಸಾಮುದ್ರಿಕೆ ಬಗ್ಗೆ ಬಹಳ ಇಂಟ್ರೆಸ್ಟ್ ಆಗಿದ್ದರು, ಅದ್ರ ಬಗ್ಗೆ ಬಹಳಷ್ಟು ರಿಸರ್ಚ್ ನಡೀತಾ ಇದ್ದರು, ಕೇಳ್ತಾಯಿದ್ರು. ಬರ್ತಾ ಬರ್ತಾ ಅದು ಯಾಕೋ ಸ್ವಲ್ಪ ಡಲ್ ಆಗೋಗಿದೆ. ಯಾಕಂದರೆ ಫೇಕ್ಗಳು ಜಾಸ್ತಿ ಆಗಿದೆ. ಏನೋ ಒಂದು ಹೇಳ್ಬಿಡೋದು, ಏನೋ ಒಂದು ಪರಿಹಾರ ಮಾಡಿ ಅನ್ನೋದು, ನಿಮ್ಮ ಹಸ್ತ ನೋಡ್ತೀನಿ, ನಿಮ್ಮ ಮುಖ ನೋಡ್ತೀನಿ, ಲಕ್ಷಣ ಹೇಳ್ತೀನಿ, ಅದು ಹೇಳ್ತೀನಿ, ಇದು ಹೇಳ್ತೀನಿ ಅಂತ ಮೋಸ ಮಾಡಿಬಿಡೋದು, ಇದೆಲ್ಲವೂ ಕೂಡ ಬಹಳ ಒಂದು ತಪ್ಪು ಅಂತ ಅಂತಕ್ಕಂಥದ್ದು. ಅಂದರೆ ಶಾಸ್ತ್ರಕ್ಕೆ ಅಪಮಾನ ಮಾಡುವಂಥ ಒಂದಿದು. ಇನ್ನು ಎಷ್ಟೋ ಜನ ತುಂಬ ಅನಾಚಾರಗಳನ್ನ ಮಾಡ್ತಾರೆ. ಅದನ್ನೆಲ್ಲ ನಾನು ಬಹಳಷ್ಟು ಕಡೆ ನೋಡಿಕೊಂಡು ಬಂದಿದ್ದೀನಿ. ಆದರೆ ನಾನು ಅವರ ಬಗ್ಗೆ ಎಲ್ಲ ಗಮನವನ್ನು ಕೊಡದೆ ನಮ್ಮ ವೀಕ್ಷಕರಿಗೆ ಯಾವಾಗಲೂ ಕೂಡ ಒಂದು ಒಳ್ಳೆಯ ಒಂದು ಜ್ಞಾನವನ್ನು ಕೊಡಬೇಕು ಅಂಥೇಳಿ ಹಸ್ತ ಸಾಮುದ್ರಿಕೆ ಬಗ್ಗೆ ನಿಮ್ಗೆ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನನಗೆ ಹೇಗೆ ಹಸ್ತ ಸಾಮುದ್ರಿಕೆ ಪರಿಚಯ ಅಂತ ಹೇಳಿದ್ರೆ, ನಾನು ಉತ್ತರ ಪ್ರದೇಶದಲ್ಲಿ ಈ ಒಂದು ಹಸ್ತ ಸಾಮುದ್ರಿಕ ಶಾಸ್ತ್ರವನ್ನು ಕಲ್ತಿದ್ದು. ಆ ಹಸ್ತ ಸಾಮುದ್ರಿಕ ಶಾಸ್ತ್ರವನ್ನು ಕಲಿತ ಮೇಲೆ ಇಲ್ಲಿ ತನಕ ಕಡಿಮೆ ಅಂದ್ರೂ ಒಂದು ಸಾವಿರ ಸಾವಿರದ ಇನ್ನೂರು ಕೈಗಳನ್ನ ಪ್ರಿಡಿಕ್ಟ್ ಮಾಡಿದ್ದೀನಿ ಹಸ್ತ ಸಾಮುದ್ರಿಕೆಯನ್ನು. ಸೊ ನಾನು ಬಹಳ ಹಿಂದೆ ಬರೀ ಹಸ್ತ ಸಾಮುದ್ರಿಕೆ ನೋಡೇ ಹೇಳ್ತಾ ಇದ್ದಿದ್ದು. ಒಂದು ದಿನಕ್ಕೆ ಏನಿಲ್ಲ ಅಂದರೂ ಒಂದು ಹತ್ತು ಹನ್ನೆರಡು ಕೈಗಳನ್ನ ನೋಡ್ತಾ ಇದ್ದೆ. ಇದೇ ರೀತಿ ವರ್ಷಗಟ್ಟಲೆ ನೋಡ್ಕೊಂಡು ಬಂದಿದ್ದೀನಿ. ಹಾಗಾಗಿ ಇಂತಹ ಒಂದು ಹಸ್ತ ಸಾಮುದ್ರಿಕೆ ಬಹಳ ಚೆನ್ನಾಗಿರುತ್ತೆ. ಹಸ್ತ ಸಾಮುದ್ರಿಕ ಏನು ಅಂತ ಹೇಳಿದ್ರೆ, ಕೈ ಭಗವಂತ ಒಬ್ಬರಿಗೆ ಚಿಕ್ಕದು ಕೊಟ್ಟಿರ್ತಾನೆ, ಒಬ್ರಿಗೆ ದೊಡ್ಡದು ಕೊಟ್ಟಿರ್ತಾನೆ, ಒಬ್ಬರಿಗೆ ಮಧ್ಯಮವಾಗಿರ್ತಕ್ಕಂಥದ್ದು ಕೊಟ್ಟಿರ್ತಾನೆ, ಒಬ್ಬರಿಗೆ ಉದ್ದದ ಕೈ ಇರುತ್ತೆ, ಒಬ್ಬರಿಗೆ ಅಗಲವಾದ ಕೈ ಇರುತ್ತೆ. ಮತ್ತು ಬೆರಳುಗಳು ಅಷ್ಟೇ, ದೊಡ್ಡದು ಚಿಕ್ಕದು ದಪ್ಪ, ತುಂಬ ರಫ್ ಆಗಿರುವಂಥ ಬೆರಳು, ಸ್ಮೂತಾಗಿರುವಂಥ ಬೆರಳು, ಈ ಥರ ಎಲ್ಲ ಕೊಡ್ತಾನೆ. ಮತ್ತು ಕೈಯಲ್ಲಿ ಪರ್ವಗಳು, ಪರ್ವಗಳು ಅಂದರೆ ಬೆಟ್ಟಗಳು ನೋಡಿ, ಇದು ಬುಧನ ಪರ್ವ ಅಂತ ಹೇಳ್ತೀವಿ. ಅಂದರೆ ಈ ಕೊನೆ ಬೆರಳು ಏನು ಅಂದರೆ ಬುಧನ ಬೆರಳು. ಈ ಕೆಳಗಡೆ ಇರ್ತಕ್ಕಂಥದ್ದು ಬುಧನ ಒಂದು ಮನೆ.
ಆ ಮನೆಯನ್ನು ನಾವು ಬೆಟ್ಟ ಅಂತ ಹೇಳಿ ಕರಿತೀವಿ. ಆ ಬೆಟ್ಟ ಉಬ್ಬಿದರೆ ಮನುಷ್ಯ ಬಹಳ ಬುದ್ಧಿವಂತನಾಗಿರ್ತಾನೆ, ಶ್ರದ್ಧೆ ತಗೊಂಡಿರ್ತಾನೆ, ದೊಡ್ಡವರಿಗೆ ಮ ಒಂದು ಮರ್ಯಾದೆನ ರೆಸ್ಪೆಕ್ಟನ್ನು ಕೊಡುವಂಥದ್ದು ಇದೆಲ್ಲವೂ ಇರುತ್ತೆ. ಅದೇ ಅದು ತಗ್ಗಿದ್ರೆ ಅದಕ್ಕೆ ವಿರುದ್ಧವಾಗಿ ನೋಡ್ಕೋತಾನೆ, ದುರಭ್ಯಾಸ, ದುರಹಂಕಾರ, ದುರ್ಬುದ್ಧಿ ಇದನ್ನೆಲ್ಲ ಮಾಡುವಂಥದ್ದು. ಅದೇ ಥರ ನೆಕ್ಸ್ಟ್ ಬಂದು ಸೂರ್ಯಂದು, ನೆಕ್ಸ್ಟ್ ಬಂದು ಶನಿದು, ನೆಕ್ಸ್ಟ್ ಬಂದು ಗುರುದು, ಶುಕ್ರಂದು, ಚಂದ್ರಂದು, ಕುಜಂದು ನವಗ್ರಹಗಳನ್ನ ಕೈಯಲ್ಲಿ ಕೊಟ್ಬಿಟ್ಟಿದ್ದಾನೆ. ಇಲ್ಲಿಂದ ಮೇಷ ಶುರುವಾಗುತ್ತೆ. ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ, ಹೀಗೆ ಹನ್ನೆರಡು ರಾಶಿಗಳನ್ನು ಕೂಡ ಈ ಒಂದು ಬೆರಳಲ್ಲಿ ಪಾರ್ಟ್ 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 ಆಗಿ ಕೊಟ್ಬಿಟ್ಟಿದ್ದಾನೆ. ಅದೇ ಥರ ಅದೃಷ್ಟ ರೇಖೆ, ಈ ಮಧ್ಯದ ಬೆರಳಿಗೆ ಹೋಗುವಂಥದ್ದು ಅದೃಷ್ಟ ರೇಖೆ, ಇಲ್ಲಿ ವಿವಾಹ ರೇಖೆ, ಸಂತಾನ ರೇಖೆ, ಪ್ರತಿಯೊಂದನ್ನು ಭಗವಂತ ಪ್ರಿಂಟ್ ಮಾಡಿಬಿಟ್ಟಿದ್ದಾನೆ ಕೈ ಮೇಲೆ. ಒಬ್ಬ ರಾಜ ಕೇಳ್ತಾನೆ, ಅಲ್ಲಪ್ಪ ನೀವು ಇಷ್ಟೊಂದು ದೊಡ್ಡ ವಿದ್ವಾಂಸರು, ಕೈಯೇ ಇಲ್ಲದೆ ಇದ್ದರೆ ಹೆಂಗ್ರೆ ಹೆಂಗೆ ಹಸ್ತರೇಖೆಯನ್ನು ಹೇಳ್ತೀವಿ ನೀವು, ಹಸ್ತ ಸಾಮುದ್ರಿಕೆಯನ್ನು ಹೇಳ್ತೀರಾ ಅಂತ. ಆವಾಗ ಅವ್ರನ್ನ ಕರ್ಕೊಂಬನ್ನಿ, ಕೈ ಇಲ್ದವ್ರನ್ನ ಕರ್ಕೊಂಬನ್ನಿ ಅಂತ ರಾಜ ಆರ್ಡರ್ ಮಾಡ್ತಾನೆ. ಆ ಕೈ ಇಲ್ದವ್ರನ್ನ ಕರ್ಕೊಂಬರ್ತಾರೆ, ಎರಡೂ ಕೈ ಇರಲ್ಲ ಅವನಿಗೆ. ಅಂಥವನ್ನ ಕರ್ಕೊಂಬಂದಾಗ ಅವನ ಕಾಲನ್ನು ಒಂದು ಚಕ್ರವನ್ನು ಇಟ್ಕೊಂಡು, ಕಾಲಿನ ಒಂದು ರೇಖೆಯನ್ನು ಇಟ್ಕೊಂಡು ಆ ಸಾಮುದ್ರಿಕ ಶಾಸ್ತ್ರದನ್ನ ಅದನ್ನು ಪ್ರಿಡಿಕ್ಷನನ್ನು ಕೊಡ್ತಾನೆ. ಹೆಂಗೆ ಕೊಡ್ತಾನೆ ಅಂದರೆ ಒಂದು ಪಿನ್ ಟು ಪಿನ್ ಕೊಡ್ತಾನೆ. ಹಾಗಾಗಿ ಹಸ್ತ ಸಾಮುದ್ರಿಕೆ ಬಹಳ ಕರೆಕ್ಟಾಗಿರ್ತಕ್ಕಂಥದ್ದು, ಅದನ್ನು ಕರೆಕ್ಟಾಗಿ ಪರಿಶೀಲನೆ ಮಾಡಬೇಕು. ಸುಮ್ಮನೆ ಬಂದು ಬಂದವರೆಲ್ಲ ಏನು ಮಾಡ್ತಾನೆ ಅಂದರೆ, ಸ್ವಾಮಿ ನೀವು ಹಸ್ತ ಸಾಮುದ್ರಿಕೆ ಅಂತ ಯೂಟ್ಯೂಬಲ್ಲಿ ಹಾಕಿದ್ರಲ್ಲ, ಒಂಚೂರು ನೋಡ್ಬಿಟ್ಟು ಹೇಳಿ ಸ್ವಾಮಿ ಕೈಯನ್ನು, ಹಾಗೆಲ್ಲ ಅಲ್ಲ ಅದು. ಅದಕ್ಕೆ ಒಂದು ಕ್ರಮ ಅಂತಕ್ಕಂಥದ್ದು ಇದೆ. ಆ ಕ್ರಮದಲ್ಲಿ ಕೇಳಿದಾಗ ಮಾತ್ರ ನಿಮಗೂ ಒಂದು ಸಾರ್ಥಕ ಆಗುತ್ತೆ, ಕರೆಕ್ಟಾಗಿರ್ತಕ್ಕಂಥ ಪ್ರಿಡಿಕ್ಷನ್ ಬರುತ್ತೆ. ಈ ಜನ ಎಲ್ಲ ಹೀಗೆ ಮಾಡಿ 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 ಏನಾಗಿದೆ ಅಂತ ಹೇಳಿದ್ರೆ, ಹೇಳೋರಿಗೆಲ್ಲ ಬಿಡು ಕೈ ನೋಡ್ಕೊಂಡು ಹೇಳ್ಬಿಡಿ ನಾನು ಹಂಗೂ ಬರುತ್ತಲ್ಲ ಅಂಥೇಳಿ ಅದು ಕರೆಕ್ಟಾಗಿ ಪ್ರಿಡಿಕ್ಷನ್ ಕೊಡ್ದೇನೆ ತಪ್ಪು ತಪ್ಪಾಗಿ ಹೇಳಿಬಿಟ್ಟು ಅವ್ರಿಗೆಲ್ಲ ಒಂಥರ ಆ ಒಂದು ಹಸ್ತ ಸಾಮುದ್ರಿಕೆ ಮೇಲೆ ಬೇಜಾರಾಗೋ ಥರ ಮಾಡಿಬಿಟ್ಟಿದ್ದಾರೆ. ಅದರಿಂದ ಇದನ್ನು ಕರೆಕ್ಟಾಗಿ ನಾವು ವಿವೇಚನೆಯನ್ನು ಮಾಡಬೇಕು. ಕಂಕಣ ಅಂತ ಹೇಳ್ತೀವಿ, ಈ ಕೈನ ಕೆಳಗಡೆ ಎರಡು ಮೂರು ಕಂಕಣಗಳಿರುತ್ತೆ, ಅದನ್ನು ಅಬ್ಸರ್ವ್ ಮಾಡಬೇಕು. ಕೈ ಹಿಂದೆ ಇರತಕ್ಕಂಥ ರೋಮಗಳು, ಆ ಒಂದು ಕೈನ ಒಂದು ಶೇಪು ಎಲ್ಲವನ್ನು ಪರೀಕ್ಷೆ ಮಾಡಬೇಕು. ಪರಿಶೀಲನೆ ಮಾಡಿ ಕೊನೆಗೆ ಫೈನಲ್ ರಿಸಲ್ಟನ್ನು ಕೊಟ್ಟಾಗ ಅಲ್ಲಿ ಕರೆಕ್ಟಾಗಿ ಬರುತ್ತೆ. ಸೊ ಹಾಗಾಗಿ ಒಂದು ಸಣ್ಣ ಮಾಹಿತಿ ನಿಮಗೆ ಹಸ್ತ ಸಾಮುದ್ರಿಕೆ ಬಗ್ಗೆ. ನಿಮಗೇನಾದರೂ ಹಸ್ತ ಸಾಮುದ್ರಿಕೆ ಬಗ್ಗೆ ತಿಳ್ಕೊಬೇಕು ಅಂದರೆ ಅದು ಸ್ಪೆಷಲ್, ಅದು ಅದರ ಬಗ್ಗೆ ತಿಳ್ಕೊಬೇಕು ಅಂದರೆ ನಮ್ಮನ್ನು ಸಂಪರ್ಕ ಮಾಡಿ. ನಿಮಗೆ ಒಂದು ಟೈಮು ಡೇಟ್ ಎಲ್ಲ ಕೊಡ್ತೀವಿ, ಅದನ್ನು ನೋಡ್ಕೊಂಡು ಬಂದರೆ ನಿಮಗೆ ಆ ಹಸ್ತ ಸಾಮುದ್ರಿಕೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀವಿ. ಇದೊಂದು ಚಿಕ್ಕ ವಿಚಾರ ನಿಮಗೋಸ್ಕರ. ನಮಸ್ಕಾರ.